ಸೊ ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ಒಂದು ಆರುನೂರು ಅಡಿಕೆ ಗಿಡಗಳ ಲೋಡಿಂಗ್ ಇತ್ತು ಕಡೂರು ತಾಲೂಕಿಗೆ. ಪಾಪ ಅವ್ರು ಆನ್ಲೈನಲ್ಲಿ ಆರ್ಡ್ರ್ ಕೊಟ್ಟರು, ಅವ್ರ ಗಾಡಿನ ಕಳಿಸ್ಕೊಟ್ಟಿದ್ದಾರೆ. ಸೊ ಇದೆಲ್ಲ ಬಂದು ಬುಕ್ಕಾಂಬುದಿ ತಳಿದು. ಡ್ರೈವರ್ ಅಣ್ಣ ನಮಸ್ತೆ, ಯಾವೂರು?
ಹಾಂ, ನಮಸ್ತೆ. ಪಂಚನಹಳ್ಳಿ.
ಪಂಚನಹಳ್ಳಿ, ಕಡೂರು ತಾಲೂಕು.
ಹಾಂ,
ಏನು ತಾಳೋಕೆ ಬಂದ್ರಿ?
ಈ ಅಡಿಕೆ
ಯಾರು ಸಾವ್ಕಾರ ಕಳಿಸಿದ?
ಸಾವ್ಕಾರ.
ಹಾಂ, ಇಷ್ಟ ಆದ ಗಿಡಗಳು?
ಎಲ್ಲ ಜೊತೆಲ್ಲ ದಪ್ಪ ದಪ್ಪ ಇದೆ.
ವೀಕ್ಷಕರೇ, ಏನು ಅಂದರೆ ಆ್ಯಕ್ಚುಲಿ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಅವ್ರ ಸಾವ್ಕಾರರು ಇಲ್ಲಿ ಕಳಿಸಿರೋದು ಗಿಡ ಚೆನ್ನಾಗಿದ್ವು ಅಂತ.
ಸಾವ್ಕಾರ
ಸೊ ನಾವು ಅವ್ರ ನಂಬಿಕೆ ಉಳಿಸ್ಕೋಬೇಕು ಅಂದರೆ ಚೆನ್ನಾಗಿರೋದನ್ನೇ ಕೊಡಬೇಕು.
ಕಲೆಕ್ಷನ್ ಕ್ಲೀನಾಗಿ ತುಂಬಿಕೊಟ್ಟಿದ್ದೀರ ಅಣ್ಣ.
ಸೊ ಎಲ್ಲ ಹಳೆ ಮರದ ಗಿಡಗಳೇ ಕೊಟ್ಟಿರೋದು. ಪಾಪ ಅಷ್ಟು ದೂರದಿಂದ ಬಂದಿದ್ದಾರೆ, ನಾವು ನಂಬಿಕೆ ಕಳ್ಕೊಳ್ಳೋಕೆ ಇದು ಮಾಡಬಾರ್ದು, ನಂಬಿಕೆ ಉಳಿಸ್ಕೊಬೇಕು ಯಾವತ್ತಿದ್ರು. ಅಷ್ಟು ದೂರದಿಂದ ಬಂದಿದ್ದೀರಾ, ತುಂಬ ಒಳ್ಳೇದಾಗಲಿ.
ಎಲ್ಲ thanks sir.
ಇನ್ನು ನೆಕ್ಸ್ಟ್ ಬೇಕು ಅಂದಿದ್ದಾರೆ ನಿಮ್ಮ ಸಾವ್ಕಾರರು.
ಬರ್ತೀನಿ sir.
Thank you.